ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತು ಕಿಡಿಕ್ಯಾಗ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತು ಕಿಡಿಕ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ, ಮೆಟ್ಟ ಮಾಡದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಗೆಜ್ಜೆ ಚೈನು ಕಾಲಾಗ ಹಾಕೊಂಡಿನಿ ನಡೆವಾಗ, ದೇವಲೋಕದಿಂದ ಅಪ್ಸರಧರೆಗೆ ಇಳಿದು ಬಂದಂಗ. ಗೆಜ್ಜೆ ಚೈನು ಕಾಲಾಗ ಹಾಕೊಂಡಿನಿ ನಡೆವಾಗ, ದೇವಲೋಕದಿಂದ ಅಪ್ಸರಧರೆಗೆ ಇಳಿದು ಬಂದಂಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಮುತ್ತು ಕೊಡುವುದು ಯಾವಾಗ, ಮನಸ್ಸಾಯ್ತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಅಣ್ಣನ ಜಾತ್ರ್ಯಾಗ ಕುಂಭ ಹೊತ್ತು ತಲೆ ಮ್ಯಾಲ, ಓಣಿ ಹಿಡಿದು ನೀ ಬರುವಾಗ ನವಿಲು ನಡೆಗೆ ನಡೆದಂಗ. ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತು ತಲೆ ಮ್ಯಾಲ, ಓಣಿ ಹಿಡಿದು ನೀ ನಡೆವಾಗ ನವಿಲು ನಡಿಗೆ ನಡೆದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹೊಡೆದಂಗಾತು ನನ್ನ ಎದೆಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹೊಡೆದಂಗಾತು ನನ್ನ ಎದೆಯಾಗ. ನನ್ನ ಕೊಡುದು ಯಾವಾಗ, ಮನಸ್ಸಾಯ್ತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.